10ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯಪಾಠ 2 ಹಕ್ಕಿ ಹಾರುತ್ತಿದೆ ನೋಡಿದಿರಾ ಈ ಪದ್ಯದ ಸರಳವಾದಂತಹ ಉತ್ತರಗಳು. ಕವಿ ಪರಿಚಯ: the Ra Bendre. The Ra Bendre ಅವರು ಸಾಮಾನ್ಯ ಶಕ 1896ರಲ್ಲಿ ಧಾರವಾಡದಲ್ಲಿ ಜನಿಸಿದರು. The Ra ಬೇಂದ್ರೆಯವರು 1896ರಲ್ಲಿ ಧಾರವಾಡದಲ್ಲಿ ಜನಿಸಿದರು. ಇವರ ಪ್ರಮುಖ ಕೃತಿಗಳು ಗರಿ, ನಾಕುತಂತಿ, ನಾದಲೀಲೆ, ಅರಳು ಮರಳು ಮೊದಲಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಗರಿ, ನಾಕುತಂತಿ, ನಾದಲೀಲೆ, ಅರಳು ಮರಳು ಮುಂತಾದವು. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳು ಲಭಿಸಿವೆ. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಮುಂದಿನ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ? ಉತ್ತರ, ಹಕ್ಕಿಯು ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ, ಎವೆ ಅಂದರೆ ಕಣ್ಣುರೆಪ್ಪೆ, ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ ಗಾವುದ ಗಾವುದ ವೇಗದಲ್ಲಿ ಹಾರುತ್ತಿದೆ. ಗಾವುದ ಪದದ ಅರ್ಥ ದೂರವನ್ನು ಅಳೆಯುವ ಒಂದು ಮಾನ. ಹಕ್ಕಿಯು ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ ಗಾವುದ ಗಾವುದ ವೇಗದಲ್ಲಿ ಹಾರುತ್ತಿದೆ. ಪ್ರಶ್ನೆ 2, ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ? ಹಕ್ಕಿಯ ಗರಿಯಲ್ಲಿ ಯಾವ ಯಾವ ಬಣ್ಣಗಳಿವೆ? ಉತ್ತರ, ಹಕ್ಕಿಯ ಗರಿಯಲ್ಲಿ ಬಿಳಿ ಮತ್ತು ಹೊಳೆಯುವ ಬಣ್ಣದ ಗರಿಗಳಿವೆ. ಹಕ್ಕಿಯ ಗರಿಯಲ್ಲಿ ಬಿಳಿ ಮತ್ತು ಹೊಳೆಯುವ ಬಣ್ಣಗಳಿವೆ. ಪ್ರಶ್ನೆ 3, ಕಾಲಪಕ್ಷಿಯ ಕಣ್ಣುಗಳು ಯಾವುವು? ಉತ್ತರ, ಸೂರ್ಯ ಮತ್ತು ಚಂದ್ರರು ಕಾಲಪಕ್ಷಿಯ ಕಣ್ಣುಗಳು. ಸೂರ್ಯ ಮತ್ತು ಚಂದ್ರರು ಕಾಲಪಕ್ಷಿಯ ಕಣ್ಣುಗಳು. 4, ಹಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ? ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ. ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ. 5, ಹಕ್ಕಿಯು ಯಾರನ್ನು ಹರಸಿದೆ? ಹಕ್ಕಿಯು ಯಾರನ್ನು ಹರಸಿದೆ? ಉತ್ತರ, ಹಕ್ಕಿಯು ಹೊಸಗಾಲದ ಹಸುಮಕ್ಕಳನ್ನು ಹರಸಿದೆ. ಹಕ್ಕಿಯು ಹೊಸಗಾಲದ ಹಸುಮಕ್ಕಳನ್ನು ಹರಸಿದೆ. 6, ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಹಕ್ಕಿಯು ಕಾಲದ ಸಂಕೇತವಾಗಿದೆ ಅಥವಾ ಕಾಲಪಕ್ಷಿಯ ಸಂಕೇತವಾಗಿದೆ. ಪ್ರಶ್ನೆ ಸಂಖ್ಯೆ 7, ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ? ಉತ್ತರ, ಹಕ್ಕಿಯ ಚುಂಚಗಳು ದಿಗ್ಮಂಡಲಗಳ ಅಂಚಿನ ಆಚೆಗೂ ಚಾಚಿವೆ. ದಿಗ್ಮಂಡಲಗಳ ಅಂಚಿನ ಆಚೆವರೆಗೂ ಚಾಚಿವೆ.
ಮುಂದಿನ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 2, 3 ಅಥವಾ 3, 4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಉತ್ತರ, ಕಾಲಪಕ್ಷಿಯು ಆಕಾಶ, ಮೋಡ, ಭೂಮಿಯನ್ನು ಸಮಬಣ್ಣವಾಗಿ ಮಾಡಿಕೊಂಡು, ಆಕಾಶ, ಮೋಡ, ಭೂಮಿಯನ್ನು ಸಮಬಣ್ಣವಾಗಿ ಮಾಡಿಕೊಂಡು ಮುಗಿಲಿಗೆ ರೆಕ್ಕೆ ಬೀಸುತ್ತಾ, ಮುಗಿಲಿಗೆ ರೆಕ್ಕೆಯನ್ನು ಬೀಸುತ್ತಾ ಚಿಕ್ಕೆಯ ಮಾಲೆಯನ್ನು, ಚಿಕ್ಕೆ ಅಂದರೆ ನಕ್ಷತ್ರ, ನಕ್ಷತ್ರಗಳ ಮಾಲೆಯನ್ನು ಸಿಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಕಣ್ಣಾಗಿ ಮಾಡಿಕೊಂಡು ಹಾರುತ್ತಿದೆ. ಮುಗಿಲಿಗೆ ರೆಕ್ಕೆಯನ್ನು ಬೀಸುತ್ತಾ ಚಿಕ್ಕೆಯ ಮಾಲೆಯನ್ನು ಸಿಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಕಣ್ಣಾಗಿ ಮಾಡಿಕೊಂಡು ಹಾರುತ್ತಿದೆ. 2, ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿ ಹೇಗೆ ಹರಸಿದೆ? ಉತ್ತರ, ಕಾಲಪಕ್ಷಿಯು ಯುಗ ಯುಗದ ಕೆಟ್ಟದ್ದನ್ನು ಅಳಿಸಿ ಪರಿವರ್ತನೆಗೆ ಅವಕಾಶ ನೀಡಿದೆ. ಕೆಟ್ಟದ್ದನ್ನು ಅಳಿಸಿ ಪರಿವರ್ತನೆಗೆ, ಬದಲಾವಣೆಗೆ ಅವಕಾಶ ನೀಡಿದೆ. ತನ್ನ ರೆಕ್ಕೆಯನ್ನು ಬೀಸುತ್ತಾ, ತನ್ನ ರೆಕ್ಕೆಯನ್ನು ಬೀಸುತ್ತಾ ಎಲ್ಲರಲ್ಲೂ ಶಕ್ತಿ ತುಂಬಿ ಹೊಸಗಾಲದ ಹಸು ಮಕ್ಕಳಿಗೆ, ಮುಂದಿನ ಮಕ್ಕಳಿಗೆ ಶುಭ ಹಾರೈಸಿದೆ. ತನ್ನ ರೆಕ್ಕೆಯನ್ನು ಬೀಸುತ್ತಾ ಎಲ್ಲರಲ್ಲೂ ಶಕ್ತಿ ತುಂಬಿ ಮುಂದಿನ ಮಕ್ಕಳಿಗೆ ಶುಭ ಹಾರೈಸಿದೆ. 3, ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ? ಉತ್ತರ, ಕಾಲಪಕ್ಷಿಯು ಶುಕ್ರಗ್ರಹದ ಗಡಿಯನ್ನು ಮೀರಿ, ಶುಕ್ರಗ್ರಹ ಬೆಳ್ಳಿ ಚುಕ್ಕಿ, ಶುಕ್ರಗ್ರಹದ ಗಡಿಯನ್ನು ಮೀರಿ ಚಂದ್ರಲೋಕದ ನೀರನ್ನು ಹೀರಿ, ಚಂದ್ರಲೋಕದ ನೀರನ್ನು ಹೀರಿ ಆಟವಾಡಲು ಮಂಗಳಲೋಕದ ಅಂಗಳಕ್ಕೆ ಏರಿದೆ. ಆಟವಾಡಲು ಮಂಗಳಲೋಕದ ಅಂಗಳಕ್ಕೆ ಏರಿದೆ. ಪ್ರಶ್ನೆ 4, ಕಾಲಪಕ್ಷಿಯ ಭೌತಿಕ ರೂಪವನ್ನು ವಿವರಿಸಿ. ಕಾಲಪಕ್ಷಿಯು ಕಪ್ಪು ಮತ್ತು ಬಿಳಿ ಬಣ್ಣದ ಪುಚ್ಚಗಳನ್ನು ಹೊಂದಿದೆ. ಬಿಳಿ ಮತ್ತು ಹೊಳೆಯುವ ಬಣ್ಣದ ಗರಿಗಳಿವೆ. ಕಪ್ಪು ಮತ್ತು ಬಿಳಿ ಬಣ್ಣದ ಪುಚ್ಚಗಳನ್ನು ಹೊಂದಿದೆ. ಬಿಳಿ ಮತ್ತು ಹೊಳೆಯುವ ಬಣ್ಣದ ಗರಿಗಳಿವೆ. ಕೆಂಪಾದ ಮತ್ತು ಹೊನ್ನಿನ ಬಣ್ಣ ಬಣ್ಣದ ರೆಕ್ಕೆಗಳೆರಡನ್ನು ಹೊಂದಿದೆ. ಇದು ಕಾಲಪಕ್ಷಿಯ ಭೌತಿಕ ವರ್ಣನೆಯಾಗಿದೆ. ಮುಂದಿನ ಮುಖ್ಯ ಪ್ರಶ್ನೆ, ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. ಎಲ್ಲ ಸಂದರ್ಭಗಳಿಗೂ ಒಂದೇ ಉತ್ತರ. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರು ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದೇ ರೀತಿ ಹೊಸ ಹೊಸ ಪಾಠದ ಪ್ರಶ್ನೋತ್ತರಗಳನ್ನು, ಅತಿ ಸರಳ ಉತ್ತರಗಳನ್ನು ನಿಮಗಾಗಿ ವಿಡಿಯೋ ಮಾಡಿ ಶೇರ್ ಮಾಡಲಾಗುತ್ತೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ಎಲ್ಲ ಸಂದರ್ಭಗಳಿಗೂ ಒಂದೇ ಉತ್ತರ. 1, ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಸಾರ್ವಭೌಮರ ನೆತ್ತಿಯ ಕುಕ್ಕಿ. ಬಲ್ಲರು ಯಾರ ಹಾಕಿದ ಹೊಂಚ. ಹೊಸಗಾಲದ ಹಸು ಮಕ್ಕಳ ಹರಸಿ. ಮಂಗಳ ಲೋಕದ ಅಂಗಳ ಕೇರಿ. ಆಯ್ಕೆ. ಈ ವಾಕ್ಯವನ್ನು ದ ರಾ ಬೇಂದ್ರೆ ಅವರ ಗರಿ ಕವನ ಸಂಕಲನದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯದಿಂದ ಆರಿಸಲಾಗಿದೆ. ದ ರಾ ಬೇಂದ್ರೆ ಅವರ ಗರಿ ಕವನ ಸಂಕಲನದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಕವಿ ಬೇಂದ್ರೆಯವರು ಕಾಲದ ಗತಿಯನ್ನು ಹಾರುವ ಹಕ್ಕಿಗೆ ಹೋಲಿಸಿ, ಕವಿ ಬೇಂದ್ರೆಯವರು ಕಾಲದ ಗತಿಯನ್ನು ಹಾರುವ ಹಕ್ಕಿಗೆ ಹೋಲಿಸಿ ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಎಲ್ಲ ಪ್ರಶ್ನೆಗಳಿಗೂ ಇದೊಂದೇ ಸಂದರ್ಭ ಆಗುತ್ತೆ. ಕಾಲದ ಗತಿಯನ್ನು ಹಾರುವ ಹಕ್ಕಿಗೆ ಹೋಲಿಸಿ ವರ್ಣಿಸಿದ್ದಾರೆ, ಹೇಳಿದ್ದಾರೆ. ಸ್ವಾರಸ್ಯ: ಕಾಲಪಕ್ಷಿಯ ಹೊಡೆತಕ್ಕೆ ಮಾನವ ಪ್ರಪಂಚದಲ್ಲಾಗುವ ವಿಸ್ಮಯ ಬದಲಾವಣೆಗಳನ್ನು ತಿಳಿಸಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮುಂದಿನ ಪ್ರಶ್ನೆ, ಈ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ. ಭಾವಾರ್ಥ, ಪದ್ಯದ ಭಾವಾರ್ಥ. ಇದಕ್ಕೆ 4 ಅಂಕಗಳಿರ್ತವೆ. ಇದರ ಆಯ್ಕೆ ಬರೀಬೇಕು. ದ ರಾ ಬೇಂದ್ರೆ ಅವರ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಇದರ ಸಾರಾಂಶ 8-10 ವಾಕ್ಯ, ಅದರ ಉತ್ತರವನ್ನು ಇಲ್ಲಿ ಬರೀಬೇಕು. ಮೌಲ್ಯ: ಕಾಲಪಕ್ಷಿಯ ಹೊಡೆತಕ್ಕೆ ಮಾನವ ಪ್ರಪಂಚದಲ್ಲಾಗುವ ವಿಸ್ಮಯ ಬದಲಾವಣೆಗಳನ್ನು ತಿಳಿಸಿರುವುದು ಇಲ್ಲಿನ ಮೌಲ್ಯವಾಗಿದೆ. 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಅತಿ ಸರಳವಾದ ಉತ್ತರಗಳು. ಹಕ್ಕಿಯನ್ನು ಕಾಲದ ಗತಿಗೆ ಹೋಲಿಸುತ್ತಾ ಕವಿ ಹೇಳಿರುವ ಮಾತುಗಳು ಯಾವುವು? ಹಗಲು ರಾತ್ರಿಯ ಬದಲಾವಣೆಯೊಂದಿಗೆ ಎಲ್ಲ ದಿಕ್ಕಿನಲ್ಲೂ ವ್ಯಾಪಿಸುತ್ತಾ ಕಣ್ಣಿನ ರೆಪ್ಪೆ ಮುಚ್ಚಿ ತೆರೆಯುವ ಒಳಗೆ ಗಾವುದ ವೇಗದಲ್ಲಿ ಓಡುತ್ತಿದೆ. ಭೂತ, ವರ್ತಮಾನ ಮತ್ತು ಭವಿಷ್ಯತ್ ಕಾಲದ ರೂಪವನ್ನು ಮೂಡಿಸಿ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ರೆಕ್ಕೆಯೊಂದಿಗೆ ಹಾರುತ್ತಿದೆ. ಕಾಲಪಕ್ಷಿಯು ಆಕಾಶ, ಮೋಡ, ಭೂಮಿಯನ್ನು ಸಮಬಣ್ಣವಾಗಿ ಮಾಡಿಕೊಂಡು ಮುಗಿಲಿಗೆ ರೆಕ್ಕೆ ಬೀಸುತ್ತಾ ಚಿಕ್ಕೆಯ ಮಾಲೆಯನ್ನು ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಕಣ್ಣಾಗಿ ಮಾಡಿಕೊಂಡು ಹಾರುತ್ತಿದೆ. ಕಾಲದ ಪಕ್ಷಿಯು ತೆನೆಯಿಂದ ಕಾಳುಗಳನ್ನು ಬೇರ್ಪಡಿಸುವಂತೆ ಭೂಮಂಡಲದ ಸಾಮ್ರಾಜ್ಯಗಳನ್ನು ಬೇರ್ಪಡಿಸಿ ಖಂಡ ಖಂಡಗಳನ್ನು ತೇಲಿಸಿ ಮುಳುಗಿಸುತ್ತಾ ಅಹಂಕಾರದಿಂದ ಮೆರೆದಿರುವವರನ್ನು ನಾಶ ಮಾಡುತ್ತಾ ಹಾರಿದೆ.
ಕಾಲಪಕ್ಷಿಯು ಆಕಾಶ, ಮೋಡ, ಭೂಮಿಯನ್ನು ಸಮಬಣ್ಣವಾಗಿ ಮಾಡಿಕೊಂಡು ಮುಗಿಲಿಗೆ ರೆಕ್ಕೆ ಬೀಸುತ್ತಾ ಚಿಕ್ಕೆಯ ಮಾಲೆಯನ್ನು ಸಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಕಣ್ಣಾಗಿ ಮಾಡಿಕೊಂಡು ಹಾರುತ್ತಿದೆ. ಕಾಲದ ಪಕ್ಷಿಯು ತೆನೆಯಿಂದ ಕಾಳನ್ನು ಬೇರ್ಪಡಿಸುವಂತೆ ಭೂಮಂಡಲದ ಸಾಮ್ರಾಜ್ಯಗಳನ್ನು ಬೇರ್ಪಡಿಸಿ ಖಂಡ ಖಂಡಗಳನ್ನು ತೇಲಿಸಿ ಮುಳುಗಿಸುತ್ತಾ ಅಹಂಕಾರದಿಂದ ಮೆರೆದಿರುವವರನ್ನು ನಾಶ ಮಾಡುತ್ತಾ ಹಾರಿದೆ. ಕಾಲಪಕ್ಷಿಯು ಯುಗಯುಗದ ಕೆಟ್ಟದ್ದನ್ನು ಅಳಿಸಿ ಪರಿವರ್ತನೆಗೆ ಅವಕಾಶ ನೀಡಿದೆ. ತನ್ನ ರೆಕ್ಕೆಯನ್ನು ಬೀಸುತ್ತಾ ಎಲ್ಲರಲ್ಲೂ ಶಕ್ತಿ ತುಂಬಿ ಮುಂದಿನ ಮಕ್ಕಳಿಗೆ ಶುಭ ಹಾರೈಸಿದೆ. ಕಾಲಪಕ್ಷಿಯು ಶುಕ್ರಗ್ರಹದ ಗಡಿಯನ್ನು ಮೀರಿ ಚಂದ್ರಲೋಕದ ನೀರನ್ನು ಹೀರಿ ಆಟವಾಡಲು ಮಂಗಳಲೋಕದ ಅಂಗಳಕ್ಕೇರಿದೆ ಎಂದು ಮಾನವನ ವೈಜ್ಞಾನಿಕ ಪ್ರಗತಿಯನ್ನು ತಿಳಿಸಿದ್ದಾರೆ. ಕಾಲಪಕ್ಷಿಯು ದಿಗ್ಮಂಡಲಗಳ ಅಂಚಿನ ಆಚೆಗೆ ತನ್ನ ಕೊಕ್ಕನ್ನು ತೆರೆದುಕೊಂಡು ಈ ಜಗತ್ತಿನ ರಹಸ್ಯವನ್ನು ಭೇದಿಸಲು ಹೊಂಚು ಹಾಕುತ್ತಾ ಕಾಯುತ್ತಿದೆ ಎಂದಿದ್ದಾರೆ. ಪದ್ಯ ಕಂಠಪಾಠ. ಪದ್ಯ ಕಂಠಪಾಠಕ್ಕೆ 4 ಅಂಕಗಳು. 4 ಅಂಕಗಳು. ತಪ್ಪಿಲ್ಲದ ಪ್ರತಿ ಸಾಲಿಗೆ 1 ಅಂಕ. ತಪ್ಪಿಲ್ಲದ ಪ್ರತಿ ಸಾಲಿಗೆ 1 ಅಂಕ. ನೀಲಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಈ ಪದ್ಯದಲ್ಲಿ 2 ಪ್ಯಾರಾಗಳನ್ನು ಕಂಠಪಾಠಕ್ಕೆ ನೀಡಲಾಗಿದೆ. ಮಕ್ಕಳೇ, ನೀವು ಈ 2 ಪ್ಯಾರಾದಲ್ಲಿ ಒಂದು ಪ್ಯಾರಾವನ್ನು ಕಂಠಪಾಠ ಮಾಡಿದರೆ ಸಾಕು. ಪರೀಕ್ಷೆಯಲ್ಲಿ ಒಂದೇ ಪದ್ಯದಿಂದ 2 ಪ್ಯಾರಾಗಳನ್ನು ಕೇಳಲಾಗುತ್ತೆ. ಆವಾಗ ನೀವು ಆ ಎರಡರಲ್ಲಿ ಒಂದು ಪ್ಯಾರ ನೀವು ಓದಿಕೊಂಡಿದ್ದೇ ಬಂದಿರುತ್ತೆ. ಹಾಗಾಗಿ ಈ ನೀಲಮೇಘಮಂಡಲ, ಯುಗ ಯುಗಗಳ ಹಣೆ ಬರೆಹವರಸಿ ಈ ಎರಡೂ ಪ್ಯಾರಾದಲ್ಲಿ ಒಂದು ಪ್ಯಾರ ನಿಮಗೆ ಯಾವುದು ಸರಳ ಅನಿಸುತ್ತೋ ಆ ಒಂದು ಪ್ಯಾರವನ್ನು ನೀವು ಕಂಠಪಾಠ ಮಾಡಿದರೆ ಸಾಕು. ನಿಮಗೆ ಇದೇ ರೀತಿ ಪ್ರತಿ ಪದ್ಯದಿಂದ ಒಂದೊಂದು ಪ್ಯಾರವನ್ನು ಕಂಠಪಾಠ ಮಾಡಿದರೆ ನಿಮಗೆ ನಿಶ್ಚಿತವಾಗಿ 4 ಅಂಕಗಳು ಸಿಗುತ್ತವೆ. 4 ಅಂಕಗಳು ನಿಮಗೆ ಸಿಗುತ್ತವೆ. ಇನ್ನೊಂದು ಪ್ಯಾರ. ಯುಗ ಯುಗಗಳ ಹಣೆ ಬರಹ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಈ ಎರಡೂ ಪ್ಯಾರಾದಲ್ಲಿ ಒಂದನ್ನು ನೀವು ಕಂಠಪಾಠ ಮಾಡಿದರೆ ಸಾಕು. ಧನ್ಯವಾದಗಳು.